ಫ್ರೆಂಡ್ಸ್, ಇವತ್ತು ಗೊಬ್ಬೂರು ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಒಂದಿಷ್ಟು ಗಿರ್ ಹಸುಗಳು ತಂದಿದ್ದಾರೆ ರಮೇಶ್ ಅಣ್ಣವರು. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಇಷ್ಟೊಂದು ಹಸುಗಳು ತಂದಿದ್ದಾರೆ ಇಲ್ಲಿ.
ಬೇಡ ಬೇಡ.
11 ಹಸು ಆಗಿ ಕೇಳೋಣ ಅವ್ರಿಗೆ ಏನು ಹೇಳ್ತಾರಂತ ಹಸುಗಳ ರೇಟು. ಹಾಂ, ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ನಿಮ್ಮ ಹೆಸರಣ್ಣ?
ರಮೇಶ್ ಮಲ್ಲಪ್ಪ ಹುಡುಗಿ ಸರ್.
ಓಕೆ, ನಿಮ್ಮ ಪೂರ್ತಿ ಪರಿಚಯ ಮಾಡಿಕೊಡಿ.
ಹಾಂ ಸರ್.
ಯಾವೂರು?
ನಮ್ದು ಐನಾಡು ಸರ್, ಬಿಜಾಪುರ ಜಿಲ್ಲೆ ರೀ ಸರ್.
ಆಳ್ನೂರು. ಓಕೆ, ಜಿಲ್ಲೆ?
ಬಿಜಾಪುರ ರೀ.
ಬಿಜಾಪುರ ಜಿಲ್ಲೆ, ತಾಲೂಕು ಯಾವ್ದು ಬರುತ್ತೆ?
ಚರ್ಚಾ ಬರ್ತಾವ್ರಿ.
ಚಡಚಣ.
ಹಾಂ.
ಓಕೆ, ಎಷ್ಟು ಹಸು ತಂದಿರಿ ಇಲ್ಲಿ ಗೊಬ್ಬರ ಜಾತ್ರೆಗ?
ಇಲ್ಲಿ 10 ವರ್ಷ ತಂದೀವಿ ರೀ.
10 ಹಸುಗಳು ತಂದಿರಾ?
ಹಾಂ ಸರ್.
ಓಕೆ, ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಇದಕ್ಕೆ 70,000 ಹೇಳ್ತೀವಿ ಸರ್.
70,000ಣ್ಣ. ಇದು ಎಷ್ಟನೇ ಸುಲಿಂದ್ರಿ?
ಮೂರನೇ ಸುಲಿಂದ್ರಿ ಸರ್.
ಮೂರನೇ ಸುಲಿಂದು. ಇದು ಕರ ಹಾಕೈತೇನ್ರಿ?
ಹಾಂ, ಕರ ಹಾಕೈತ್ರಿ ಸರ್.
ಕರು ಹಾಕಿದೆ ನೋಡಿ. ಇದು ಇದ್ರದ್ದು ಅಣ್ಣ ಕರ ಇದು?
ನಿನ್ನೆ, ಹಾಂ, ನಿನ್ನೆ ಹಾಕ್ಯಾರ ಸರ್.
ಏನು ಎಣ್ಗರ ಐತೆ?
ಹುರಿಗರ ಐತ್ರಿ.
ಓರಿಗರ ಐತೆ?
ಹಾಂ.
ಓಕೆ, ಓರಿಗರ ಐತೆ ನೋಡಿ ಈ ಹಸು ಇದು.
ಮತ್ತು ಸಮಾಧಾನ ರೀ, ಅನ್ಕ ಇದು ಬೇಡ್ರಿ, ಅಗದಿ ಸಮಾಧಾನ ಅದ್ರಿ.
ಓಕೆ ಓಕೆ, ಸಮಾಧಾನ ಐತ್ರಿ. ಹಾಲು ಎಷ್ಟೈತ್ರಿ?
ಹಾಲು ಒಂದು 4 ಬಂದವ್ರಿ ಈಗ.
4 ಬಂದೈತೆ.
ಹಾಂ, ಗಿಪ್ರಲ್ಲ
4 ಅಂತವ್ರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು. ವ್ಯಾಪಾರ ರೀ?
75 ಹೇಳ್ತೀವ್ರಿ, 60 ತನಕ ಬೀಳತ್ತಾರ.
60 ತನ ಬೇಡತ್ತಾರ.
ನಾವು ಮ್ಯಾಲ ಬಂದ್ರೆ ಕುಡ್ಬೇಕತ್ತೀವ್ರಿ.
60ರ ಮೇಲೆ ಬಂದ್ರೆ ಬಿಡ್ತೀರಾ?
ಹಾಂ,
ಫ್ರೆಂಡ್ಸ್, ಈ ಹಸು 60ರ ಮೇಲೆ ಬಂದ್ರೆ ಬಿಡ್ತೀರ ಅಂತ ನೋಡಿ. ಫ್ರೆಂಡ್ಸ್, ಈ ಹಸು 60,000 ಮೇಲೆ ಫೈನಲ್ ಅಂತೆ. ಇದು ರೀ
ಇದು ವ್ಯಾಪಾರ ಆಗೈತ್ರಿ ಸರ್.
ವ್ಯಾಪಾರ ಆಗೈತಾ?
ಹ್ಞೂ ಸರ್.
ಇದೇನು ಫಸ್ಟ್ನೇ ಸುಲ?
ಫಸ್ಟ್ನೇ ಸೋಲ್ರಿ ಇದು.
ಫಸ್ಟ್ನೇ ಸುಲ್, ಫಸ್ಟ್ನೇ ಸುಲ್ ಚಚ್ಚಲ್ ಮಣ್ಕ ನೋಡಿ, ಇದು ಈ ಥರ ಇದೆ.
ಹ್ಞೂ ಸರ್. ಹ್ಞೂ ಸರ್.
ವ್ಯಾಪಾರ ಆಗೈತ್ರಿ ಇದು?
ಹ್ಞೂ, ಆಗೈತ್ರಿ ಸರ್.
ಓಕೆ, ಇನ್ನು ಗೊಬ್ಬ ಅದೇನ್ರಿ ಇದು?
ಹಾಂ, ಗಬ್ಬ ಐತ್ರಿ. ಇನ್ನ ಕರು ಹಾಕಲ್ಕ ಒಂದು 5-6 ದಿವಸ ಟೈಮ್ ಅದ್ರಿ.
ಒಂದು ವಾರ ಹೋಗ್ಬೋದು.
ಒಂದು ವಾರ ಹೋಗ್ಬೋದು ರೀ.
ಓಕೆ, ಒಂದು ವಾರ ಹೋಗ್ಬೋದು ಅಂತಾರೆ. ಓಕೆ, ಎಷ್ಟು ಕಾಗ್ಯದ ಅಂದ್ರೆ?
65 ಕೈಯಾರ ಸರ್.
65 ಕಾಗೈತ್ರಿ.
ಹ್ಞೂ ಸರ್. ಹ್ಞೂ ಸರ್. ಹಾಂ,
ಓಕೆ, ಈ ಹಸು ಏನು ಹೇಳ್ತೀರಿ?
ಇದಕ್ಕೆ 75 ಹೇಳ್ತೇವೆ ರೀ.
75.
ಹ್ಞೂ ಸರ್.
ಓಕೆ, ಇದು ಎಷ್ಟನೇ ಸುಲಿಂದ್ರಿ?
ಇದು ಎರಡನೇ ಸೋಲಿಂದ ರೀ.
ಎರಡನೇ ಸುಲ.
ಹ್ಞೂ ಸರ್.
ಓಕೆ, ಕರು ಹಾಕ್ಯದೇನ್ರಿ?
ಕರು ಹಾಕಿಲ್ರಿ, ಇನ್ನೂ ಬಂದ ಇನ್ನೂ ಒಂದು ವಾರ. ಏ ಬಿಡೋ ತಮ್ಮ, ಇದು ಬಿಚ್ಚು ಬಿಚ್ಚು ಹಾಕು.
ಓಕೆ, ನೋಡಿ ಫ್ರೆಂಡ್ಸ್, ಇದು ಎಷ್ಟನೇ ಸೂಲು? ಎರಡನೇ ಸುಲಿಂದಣ
ಎರಡನೇ ಸೋಲ್ ರೀ.
ಫ್ರೆಂಡ್ಸ್, ಇದು ಎರಡನೇ ಸುಲಿನ ಹಸು. ಇನ್ನೊಂದು 2 ವಾರ ಹೋಗ್ಬೋದು ಅಂತೀರಾ?
ಒಂದು ವಾರ ರೀ.
ಒಂದು ವಾರ. ಓಕೆ, ಒಂದು ವಾರ ಹೋಗ್ಬೋದು ಅಂತಾರೆ.
ಒಂದು ವಾರ ಬಂದ ರೀ.
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಇದು ಐದೈದು ಬರ್ತದೆ ರೀ.
4-5. ಓಕೆ ಫ್ರೆಂಡ್ಸ್, 4-5 ಅಂತಾರೆ, ಚೂರು ಹೆಚ್ಚು ಕಮ್ಮಿ ಬರ್ಬೋದು.
4-5 ಆರಾಮ್ ಸರಿ ಬರ್ತದೆ.
ಬಿಟ್ಟು ತೋರಿಸ್ತಾರೆ ನೋಡಿ. ಈ ಥರ ನೀವು ಕೂಡ ಇಲ್ಲಿ ಬಂದು ಹಸುಗಳು ಖರೀದಿ ಮಾಡೋ ಮುಂಚೆ ಬಿಚ್ಚಿ ನೋಡಿ,
ಬಿಡು ಬಿಡ ಬಿಡಿ ತೆಗಿ ಸುಮ್ಮ ಹೋಗು.
ಪರಿಶೀಲನೆ ಮಾಡಿ ಒಯ್ರಿ ಅಂತ ಹೇಳ್ತಾ ಇದ್ದೀನಿ. ನೀವು ಒಂದ್ ವೇಳೆ ಗೊತ್ತಾಗ್ಲಿಲ್ಲ ಅಂದರೆ ಯಾರಾದರೂ ಮಾಹಿತಿ ಇರುವಂಥ ರೈತರು ಕರ್ಕೊಂಡ್ ಬನ್ನಿ, ಅವ್ರಿಗೆಲ್ಲ ಹಸು ತೋರಿಸಿ, ಅವ್ರಿಗೆಲ್ಲ ಗೊತ್ತಿರುತ್ತೆ. ನಿಮ್ಗೆ ಒಂದು ಒಳ್ಳೆಯ ಹಸುಗಳು ಕೊಡಿಸ್ತಾರೆ ಅವರು.
ತೊಗೊಂಬಿಡು ಬಾ.
ತರ್ಬೋಲೆ. ಹ್ಞೂ.
ಸಮಾಧಾನ ಐತಣ್ಣ?
ಏ ಭಾಳ ಸಮಾಧಾನ ಐತಿ, ಏನು ಮಾಡಲ್ಲ ರೀ.
ಎಷ್ಟು ಬಂದ್ರೆ ಬಿಡ್ತೀರಾ ಹಸು ಫೈನಲ್?
ಫೈನಲ್ 65 ಆದ್ರೆ ಬಿಡ್ತೇವೆ ರೀ.
65.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಈ ಹಸು ಅಣ್ಣ ಕರು ಹಾಕೈತಾ?
ಇದು ಕೊರ ಹಾಕಿದ್ರಿ ಸರ್.
ಇದು ಎಷ್ಟನೇ ಸೂಲಿಂದ ಅಣ್ಣ ಕರು ಹಾಕಿರೋದು?
ಹಾಂ, ಹುರಿಗರ. ಇದು ಮೂರನೇ ಸೂಲಿಂದ ಸರ್.
ಮೂರನೇ ಸೂಲಿಂದ.
ಹ್ಞೂ ಸರ್.
ಓಕೆ. ಹಾಲಣ್ಣ
ಹಾಲು ಒಂದು ಮೂರು ಮೂರು ಬರ್ತಾವೆ ರೀ.
ಮೂರು ಮೂರು ಬರ್ತಾವ.
ಹ್ಞೂ ರೀ.
ಫ್ರೆಂಡ್ಸ್, ಮೂರು ಮೂರು ಅಂತ ಹೇಳ್ತಾರೆ ನೋಡಿ.
ಸಣ್ಣ ಸೈಜ್ ರೀ ಇದು.
ಸಣ್ಣ ಸೈಜ್ ಅದ್ರಾಗೆ ಗಿರ್ ಅಂತೀರಾ ಏನು ಕ್ರಾಸ್ ಐತೆ ಅದು?
ಸಣ್ಣ, ಅದ್ರಾಗ ಸಣ್ಣ ಸೈಜ್ ಬರ್ತದೆ. ಏ ಗೀರ್ ಐತ್ರಿ, ಈ ಗೀರಿ ಐತ್ರಿ, ಸಣ್ಣದು ರೀ ಸೈಜ್.
ಗಿರ್ ಸಣ್ಣದು, ಅದ್ರಾಗೆ ಸ್ವಲ್ಪ ಸಣ್ಣ ಸೈಜು.
ಹಾಂ ಹಾಂ, ಸಣ್ಣ ಸೈಜ್ ರೀ.
ವ್ಯಾಪಾರಣ 55.
ವ್ಯಾಪಾರ 55 ಹೇಳ್ತೇವೆ ಸರ್.
ಎಷ್ಟು ಬಂದ್ರೆ ಬಿಡ್ತೀರಾ?
45 ಬಂದ್ರೆ ಬಿಡ್ತೇವೆ ಸರ್.
45.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ
ಇದು ಎರಡನೇ ಸೂಲ್ ಸರ್. ಗಬ್ಬ ಐತಿ.
ಇದು ಎರಡನೇ ಸೂಲ.
ಹಾಂ, ಗಬ್ಬ ಐತ್ರಿ ಸರ್, ಗಬ್ಬ ಐತ್ರಿ.
ಓಕೆ, ಗಬ್ಬ ಐತಿರಿ ಇದು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗ್ತವೆ ರೀ, ಬಂದಾರ ಸರ್.
ಇನ್ನೊಂದು ವಾರ.
ಹ್ಞೂ ರೀ.
ಓಕೆ, ಒಂದು ವಾರ ಅಂತವ್ರೆ. ಈ ಥರದ ಹಸು ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ವ್ಯಾಪಾರ ಅಣ್ಣ
ವ್ಯಾಪಾರ 65 ಹೇಳ್ತೇವೆ ಸರ್.
65,000.
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಈ ಹಸು 65,000 ಹೇಳ್ತಾರೆ ಅಣ್ಣ. ಎಷ್ಟು ಬಂದ್ರೆ ಬಿಡ್ತಾರೆ ಫೈನಲ್?
ಫೈನಲ್ 55 ಆದ್ರೆ ಬಿಡ್ತೇವೆ ಸರ್.
55,000.
55.
55,000 ಫೈನಲ್ ಅಂತಾರೆ ನೋಡಿ. 55,000 ಫೈನಲ್ನಾ?
ಹ್ಞೂ ಹ್ಞೂ ಸರ್.
ಓಕೆ, ಇದಣ್ಣ
ಇದು ಕೊರ ಹಾಕ್ಯಾರ ಸರ್.
ಇದು ಕರ ಹಾಕೈತೆ.
ಹ್ಞೂ ಸರ್.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಕೊರಕ್ಕೆ ಒಂದು 8-10 ದಿವಸ ಆಗ್ಯಾರ ರೀ.
8-10 ದಿವಸ. ಇದು ಗಿರಿ ಒಳಗೆ ಬರ್ತಾಣ?
ಹ್ಞೂ ಸರ್. ಹಾಂ, ಇದು ಬಿ ಗೀರ್, ಪ್ಯೂರ್ ಗೀರ್.
ಗಿರ ಏನು ದೇವಣಿ ಒಳಗೆ ಬರ್ತಾವ್ರಿ?
ಏ ಗೀರ್ ಅದ್ರಿ, ಗೀರ್ ಗೀರ್ ಗೀರ್.
ಗಿರ್. ಓಕೆ, ಕರ ಹಾಕಿ ಎಷ್ಟು ದಿವಸ ಆಯ್ತಣ್ಣ?
ಇವು 10 ದಿವಸ ಆಗ್ಯಾರ ರೀ.
ಊರಿಗರಣ್ಣ?
ಹುರಿಗಾರ ರೀ.
ಊರಿಗರ. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಇದು ಮೂರು ಮೂರು ಐತ್ರಿ ಸರ್.
ಮೂರು ಮೂರು ಆಯ್ತಾ?
ಹಾಂ, ಮೂರು ಮೂರು ಐತ್ರಿ.
ಓಕೆ, ವ್ಯಾಪಾರ ಅಣ್ಣ 55.
ವ್ಯಾಪಾರ 55 ಹೇಳ್ತೇವೆ ಸರ್.
ಎಷ್ಟು ಬಂದ್ರೆ ಬಿಡ್ತೀರಾ?
ಒಂದು 45 ಬಂದ್ರೆ ಬಿಡ್ತೇವೆ ಸರ್.
45.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 45,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದು ಹಸು ಇದೆ. ಈ ಹಸು ಅಣ್ಣ
ಅದು ಕೊರ ಹಾಕಿದಾರೆ ಸರ್.
ಇದು ಕರ ಹಾಕೈತಾ?
ಹ್ಞೂ ಸರ್.
ಓಕೆ, ಇದು ಕೂಡ ಕರ ಹಾಕಿದೆ ಅಂತೆ. ಎಷ್ಟು ದಿವಸ ಆಯ್ತಣ್ಣ ಇದು ಕರ ಹಾಕಿ?
ಒಂದು 10 ದಿವಸ ಆಗ್ಯಾರ ಸರ್.
10 ದಿವಸ.
ಹ್ಞೂ ಸರ್.
ಹಾಲಣ್ಣ ನಾಲ್ಕು ನಾಲ್ಕಾ?
ಹಾಲು ಒಂದು ನಾಲ್ಕು ನಾಲ್ಕು ಅವ್ರಿ. ಹಾಂ ರೀ.
ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 55 ಹೇಳ್ತೇವೆ ಸರ್.
55,000.
ಹಾಂ, 40 ಮ್ಯಾಲೆ ಬಂದು ಬಿಡ್ತೇವೆ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ? 40 ಮೇಲೆ ಎಷ್ಟಾರ ಬರಲಿ ಬಿಡ್ತೀರಾ?
ಬಿಡ್ತೀರಿ. ಹ್ಞೂ.
ಫ್ರೆಂಡ್ಸ್, ಈ ಹಸು 40 ಮೇಲೆ ಎಷ್ಟಾರ ಬರಲಿ ಬಿಡ್ತೀವಿ ಅಂತಿದ್ದಾರೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ವಿ ನಿಮಗೆ. ಅಣ್ಣವರು ಗಿರ್ ಹಸುಗಳ ವ್ಯಾಪಾರ ಮಾಡ್ತಾರೆ. ಈ ಥರ ಏನಾದ್ರು ಹಸುಗಳು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಕೇಳೋಣ ಬನ್ನಿ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ರಮೇಶ್ ಮಲ್ಲಪ್ಪ ಉಟ್ಗಿರಿ.
ಹಾಂ ರೀ, ಮೊಬೈಲ್ ನಂಬರ್.
ಮೊಬೈಲ್ ನಂಬರ್ 63 ರೀ 60 ರೀ 41 ರೀ 8792.
ಓಕೆ, ನಿಮ್ಮ ಹತ್ರ ಹಸುಗಳು ತೊಗೊಂಡ್ಮೇಲೆ ಒಂದು ಗಾಡಿ ವ್ಯವಸ್ಥೆ ಮಾಡ್ತೀರಾ ರೈತರಿಗೆ?
ಮಾಡ್ತೇವೆ ಮಾಡ್ತೇವೆ ಸರ್, ವ್ಯವಸ್ಥೆ ಮಾಡ್ತೇವೆ ರೀ.
ಓಕೆ, ಏನಾದ್ರು ನಮ್ಮ ಚಾನಲ್ ಕಡೆಯಿಂದ ಯಾರಾದರೂ ಬಂದರೆ ಏನಾದ್ರು ಡಿಸ್ಕೌಂಟ್ ಕೊಡ್ತೀರಾ ಅವ್ರಿಗೆ?
ಕೊಡ್ತೇವಲ್ಲ ಸರ್.
ಕೊಡ್ತೀರಾ?
ಹ್ಞೂ ಸರ್.
ಸಂತೋಷ. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ ಕಡೆಯಿಂದ ಕೂಡ ನೀವು ಏನಾದರೂ ಹಾಂ ರೀ,
ಮೊನ್ನೆ ಬಂದಿರಿ, ರಾಮನಗರದ ಬಂದು ಒಂದು 5-6 ಆಕಳು ಇದಾರೆ ರೀ.
ನಮ್ಮ ಚಾನಲ್ ಕಡೆಯಿಂದಲೇ ಬಂದಿದ್ದೀರಾ?
ಹಾಂ ಹೌದು ರೀ ಸರ್.
ಓಕೆ ಓಕೆ, ಡಿಸ್ಕೌಂಟ್ ಕೊಡಿ, ಬಂದ ರೈತರಿಗೆ ಸ್ವಲ್ಪ ರೆಸ್ಪಾನ್ಸ್ ಮಾಡಿರಿ.
ಹ್ಞೂ, ಮಾಡ್ತೇವೆ ಮಾಡ್ತೇವೆ ಸರ್.
ಓಕೆ.